ಕುಮಟಾ ತಾಲೂಕಿನ ಕತ್ಕಾಲ್ನಲ್ಲಿ ನಡೆದ ಶೂಟೌಟ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೆಲವರು ಅಂತೆಕಂತೆಗಳ ಕತೆ ಹೆಣೆಯುವ ಮೂಲಕ ಸಾರ್ವಜನಿಕರ ವಲಯದಲ್ಲಿ ಗೊಂದಲ ಮೂಡಿಸಿದ್ದಾರೆ. ಈ ಪ್ರಕರಣದ ಸತ್ಯಾಸತ್ಯತೆಯ ಕುರಿತಾದ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಹೌದು, ಕುಮಟಾ ತಾಲೂಕಿನ ಕತಗಾಲ್ ಕಬ್ಬರ್ಗಿ ಕ್ರಾಸ್ ಮುರುಗೋಳಿಯಲ್ಲಿ ಆಗಸ್ಟ್ 31ರಂದು ನಾಡಬಂದೂಕು ಸಿಡಿದು ಯುವಕನೋರ್ವ ಮೃತಪಟ್ಟಿರುವ ಸುದ್ದಿ ಕಾಡ್ಗಿಚ್ಚಿನಂತೆ ಹರಡಿತ್ತು. ಆದರೆ ಯಾರನ್ನ ಕೇಳಿದರೂ ಅವರ ಬಳಿ ಸ್ಪಷ್ಟ ಮಾಹಿತಿ ಇರಲಿಲ್ಲ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಸುದ್ದಿ ಹಬ್ಬಿಸಲಾಗಿತ್ತು. ಆದರೆ ನಾಡಬಂದೂಕು ಸಿಡಿದ ಪರಿಣಾಮವಾಗಿ ಮೃತಪಟ್ಟ ವ್ಯಕ್ತಿಯ ಹೆಸರು ಪ್ರಥಮ್ ಸುಬ್ಬಾನಾಯ್ಕ್, 32 ವರ್ಷ. ಆತನ ಕುಟುಂಬಸ್ಥರು ಹೇಳುವ ಪ್ರಕಾರ ಮನೆಯ ಕೋಳಿ ಶೆಡ್ಗೆ ಹೆಬ್ಬಾವು ನುಗ್ಗಿತ್ತು. ಹಾಗಾಗಿ ಪ್ರಥಮ್ ಮನೆಯಲ್ಲಿರುವ ನಾಡಬಂದೂಕನ್ನ ತೆಗೆದುಕೊಂಡು ಕೋಳಿ ಶೆಡ್ ಬಳಿ ಹೋಗಿದ್ದನು. ಆದರೆ ಎಷ್ಟು ಸಮಯವಾದರೂ ವಾಪಸ್ ಬರಲಿಲ್ಲ. ಆ ರಾತ್ರಿ ಬಿರುಸಿನ ಮಳೆ ಕೂಡ ಇದ್ದಿದ್ದರಿಂದ ಯಾವುದೇ ಶಬ್ದ ಕೂಡ ಕೇಳಿರಲಿಲ್ಲ. ಗಾಬರಿಗೊಂಡ ಪ್ರಥಮನ ಪತ್ನಿಯು ಪತಿಯನ್ನ ಹುಡುಕಲು ಶೆಡ್ ಬಳಿ ಹೋದಾಗಲೇ ಆತ ಬಿದ್ದಿರುವುದು ಅರಿವಿಗೆ ಬರುತ್ತೆ. ತಕ್ಷಣ ಕುಟುಂಬಸ್ಥರನ್ನ ಕರೆದು ಶೆಡ್ನಲ್ಲಿ ಬಿದ್ದ ಪ್ರಥಮನನ್ನ ಎತ್ತಿಕೊಂಡು ಮನೆಯೊಳಗೆ ತಂದು ಮಲಗಿಸಿ ಆತನಿಗೆ ಏನಾಗಿದೆ ಎಂದು ನೋಡಿದಾಗ ನಾಡ ಬಂದೂಕಿನಿಂದ ಸಿಡಿದ ಗುಂಡು ಹಣೆ ಭಾಗಕ್ಕೆ ತಗುಲಿ ಅಧಿಕ ರಕ್ತಸ್ರಾವದಿಂದ ಮೃತಪಟ್ಟಿರುವುದು ತಿಳಿಯುತ್ತೆ. ತಕ್ಷಣ ಆತನ ಆಪ್ತ ಸ್ನೇಹಿತರನ್ನ ಕರೆಯಿಸಲಾಗುತ್ತದೆ. ಈ ಸಾವಿಗೆ ಕಾರಣವಾದ ನಾಡ ಬಂದೂಕಿನ ಮೇಲೆ ಕುಟುಂಬದವರಿಗೆ ಎಲ್ಲಿಲ್ಲದ ಸಿಟ್ಟು ಬಂದಿರುವುದರಿಂದ ಮೃತನ ಅತ್ತಿಗೆ ಆ ನಾಡ ಬಂದೂಕನ್ನ ತೋಟದೊಳಕ್ಕೆ ಎಸೆದರೆ ಬಂದೂಕಿನ ಗುಂಡು ಸೆಲ್ಗಳನ್ನ ಕೂಡ ಆತನ ಸ್ನೇಹಿತನೋರ್ವ ನೀರಿಗೆ ಎಸೆದಿರುತ್ತಾನೆ. ನಾಡ ಬಂದೂಕಿಗೆ ಪರವಾನಗಿ ಇರದ ಕಾರಣಕ್ಕೆ ಈ ವಿಷಯವನ್ನ ಪೊಲೀಸರಿಗೆ ಹೇಳಲು ಆತಂಕವಾದರೂ ಕುಮಟಾ ಠಾಣೆಗೆ ಮಾಹಿತಿ ನೀಡಲಾಗುತ್ತೆ. ಸ್ಥಳಕ್ಕೆ ಧಾವಿಸಿದ ಪೊಲೀಸರು ತಮ್ಮದೇ ಶೈಲಿಯಲ್ಲಿ ವಿಚಾರಣೆ ನಡೆಸುತ್ತಾರೆ. ಮೃತರ ಸ್ನೇಹಿತರನ್ನ ಮೊದಲು ವಿಚಾರಣೆಗಾಗಿ ಠಾಣೆಗೆ ಕರೆದೊಯ್ಯಲಾಗುತ್ತೆ. ಯಾರಿಗೂ ಏನನ್ನೂ ಸ್ಪಷ್ಟವಾಗಿ ಹೇಳದ ಪೊಲೀಸರು ತಮ್ಮದೇ ಗುಪ್ತ ಶೈಲಿಯಲ್ಲಿ ವಿಚಾರಣೆ ಕೈಗೊಳ್ಳುತ್ತಾರೆ. ಒಂದೆಡೆಗೆ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಡಿವೈಎಸ್ಪಿ ಕೂಡ ಸ್ಥಳಕ್ಕೆ ಆಗಮಿಸಿ ಪರಿಶೀಲಿಸುವ ಕೆಲಸ ಮಾಡುತ್ತಾರೆ. ಇದನ್ನೆಲ್ಲ ಗಮನಿಸಿದ ಸ್ಥಳೀಯರಿಗೆ ಬೇರೆ ಬೇರೆ ವಿಚಾರಗಳು ತಲೆಯಲ್ಲಿ ಓಡಲು ಶುರುವಾಗುತ್ತೆ. ಹಾಗಾಗಿ ಈ ಪ್ರಕರಣದ ಬಗ್ಗೆ ಬೇರೆ ಬೇರೆ ಒಂದಿಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಕೂಡ ಶುರುವಾಗುತ್ತೆ. ಕಾಡು ಪ್ರಾಣಿಗಳ ಶಿಕಾರಿಯಿಂದ ಹಿಡಿದು ಯಾರೋ ಗನ್ ಹಿಡಿದು ಅಟ್ಯಾಕ್ ಮಾಡಿದ್ದಾರೆ ಎಂದೆಲ್ಲ ಸುದ್ದಿಗಳು ಹರಡಿವೆ. ಜೊತೆಗೆ ಈ ಪ್ರಕರಣದಲ್ಲಿ ಮೃತ ವ್ಯಕ್ತಿ ಜೊತೆಗೆ ಅವರ ಅತ್ತಿಗೆ ಮತ್ತು ಸ್ನೇಹಿತನನ್ನ ಕ್ರಮವಾಗಿ ಮೂವರು ಆರೋಪಿಗಳನ್ನಾಗಿ ಪೊಲೀಸ್ ಎಫ್ಐಆರ್ನಲ್ಲಿ ಮಾಡಿರುವುದು ಈ ವದಂತಿಗಳಿಗೆ ಇನ್ನಷ್ಟು ಬಾಲ ಪುಕ್ಕಗಳು ಬೆಳೆಯಲು ಕಾರಣವಾಗಿದೆ. ಆದರೆ ಕೆಲವರು ಹಬ್ಬಿಸಿದ ಎಲ್ಲ ವದಂತಿಗಳು ಶುದ್ಧ ಸುಳ್ಳಾಗಿವೆ. ಕೋಳಿ ಶೆಡ್ನಲ್ಲಿ ಬಂದ ಹೆಬ್ಬಾವನ್ನ ಹೊಡೆಯಲು ಹೋದಾಗ ಸ್ಲಿಪ್ ಆಗಿ ಮಿಸ್ ಫೈರ್ ಆದ ಪರಿಣಾಮವೇ ಪ್ರಥಮ್ ಮೃತಪಟ್ಟಿರುವುದಾಗಿ ಪೊಲೀಸ್ ಇಲಾಖೆ ಸ್ಪಷ್ಟಪಡಿಸಿದೆ. ಇಂತಹ ಘಟನೆ ನಡೆದಾಗ ಶವವನ್ನು ಸ್ಥಳಾಂತರಿಸಿದ್ದು ಮತ್ತು ನಾಡಬಂದೂಕು ಸೆಲ್ಗಳನ್ನು ಬಿಸಾಡಿದ್ದು ಕಾನೂನಿನ ರೀತಿಯಲ್ಲಿ ಸಾಕ್ಷಿನಾಶ ಮಾಡಿದಂತಾಗುತ್ತೆ. ಹಾಗಾಗಿ ಈ ಪ್ರಕರಣದಲ್ಲಿ ಮೃತರು ಸೇರಿದಂತೆ ಮೂವರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಆದರೆ ಅಂಥ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಕಾನೂನಿಗಿಂತ ಮಾನವೀಯತೆ ಮುಖ್ಯ ಎಂದೆನಿಸುತ್ತೆ. ಮನೆಯ ಸದಸ್ಯರೊಬ್ಬರು ಸಾವಿನ ಅಂಚಿನಲ್ಲಿರುವಾಗ ಅವರನ್ನ ಬದುಕಿಸುವ ತಾವಂತದಲ್ಲಿ ಯಾವ ಕಾನೂನು ನೆನಪಿಗೆ ಬರಲ್ಲ. ಅಂಥದ್ದೇ ಪರಿಸ್ಥಿತಿಯಲ್ಲಿ ಪ್ರಥಮ್ ಅವರ ಕುಟುಂಬ ಇದ್ದಿದ್ದರಿಂದ ಶೆಡ್ನಲ್ಲಿ ಬಿದ್ದಿದ್ದ ಪ್ರಥಮ್ ಅವರನ್ನ ಮನೆಗೆ ಸ್ಥಳಾಂತರಿಸಿ ಪರಿಶೀಲಿಸಿದ ಬಳಿಕವೇ ಅವರ ಸಾವಾಗಿರುವುದು ತಿಳಿದು ಬಂದಿದೆ. ಇಷ್ಟೆಲ್ಲ ಅವಾಂತರಕ್ಕೆ ಕಾರಣವಾದ ನಾಡ ಬಂದೂಕನ್ನ ಮನೆಯೊಳಗೆ ತರಬೇಡಿ ಎಂದು ತೋಟದಲ್ಲೇ ಬಿಸಾಡಿದ್ದಾರಂತೆ. ಬಳಿಕ ಪೊಲೀಸರು ತೋಟದಲ್ಲಿ ಬಿದ್ದ ಈ ನಾಡ ಬಂದೂಕನ್ನ ವಶಕ್ಕೆ ಪಡೆದಿದ್ದಾರಂತೆ. ಈ ಬಗ್ಗೆ ಕುಮಟಾ ಪಿಎಸ್ಐ ರವಿಗುಡ್ಡಿಯವರನ್ನ ಕೇಳಿದಾಗ, ಕೋಳಿ ಶೆಡ್ನಲ್ಲಿ ಮಿಸ್ಫೈರ್ ಆದ ಕಾರಣಕ್ಕೆ ಪ್ರಥಮ್ ಮೃತಪಟ್ಟಿದ್ದಾರೆ ಎಂದು ಸ್ಪಷ್ಟಪಡಿಸಿದ ಅವರು, ಇಂಥ ಘಟನೆ ನಡೆದಾಗ ಶವವನ್ನ ಬೇರೆಡೆಗೆ ಸ್ಥಳಾಂತರಿಸುವಂತಿಲ್ಲ ಮತ್ತು ಸಾವಾಗಲು ಕಾರಣವಾದ ನಾಡ ಬಂದೂಕು ಪ್ರಮುಖ ಸಾಕ್ಷಿಯಾಗಿರುವುದರಿಂದ ಅದನ್ನ ಬಿಸಾಡಿದ್ದು ಸಾಕ್ಷಿನಾಶ ಮಾಡಿದಂತೆ. ಹಾಗಾಗಿ ಮೃತರು ಸೇರಿದಂತೆ ರಂಜನಾ ನಾಯ್ಕ್ ಮತ್ತು ರಾಮದೇಶ್ ಭಂಡಾರಿ ಅವರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಈ ಪ್ರಕರಣದಲ್ಲಿ ಕೇಳಿಬಂದಿರುವ ಎಲ್ಲ ಊಹಾಪೋಹಗಳೆಲ್ಲ ಸತ್ಯಕ್ಕೆ ದೂರವಾದದ್ದು ಎಂದು ಪಿಎಸ್ಐ ತಿಳಿಸಿದ್ದಾರೆ. Canara Plus News, Kumta.